ಡ್ರಗ್ಸ್ನಿಂದ ದೂರವಿರಿ, ಮಾದಕ ದ್ರವ್ಯ ವಿರೋಧಿ ದಿನ ಜಾಗೃತಿ ಕಾರ್ಯಕ್ರಮ. ಮಾದಕ ದ್ರವ್ಯ ಬಳಸುವ ಯುವಜನತೆಯ ಸಂಖ್ಯೆ ಅಧಿಕವಾಗುತ್ತಿದೆ. ಶೇಕಡಾ ತೊಂಬತ್ತರಷ್ಟು ಯುವಕರು ಮಾದಕ ದ್ರವ್ಯ ವ್ಯಸನಿಗಳಾಗುತ್ತಿದ್ದಾರೆ. ಅದನ್ನು ಬಿಟ್ಟು ಸುಂದರ ಜೀವನ ಸಾಗಿಸಬೇಕು ಎಂದು ಮಾರುಕಟ್ಟೆ ಠಾಣೆಯ ಹವಾಲ್ದಾರ್ ರಮೇಶ್ ಮುಚ್ಚಂಡಿ ಹೇಳಿದರು. ಶಿರಸಿ ಹೊಸ ಮಾರುಕಟ್ಟೆ ಠಾಣೆಯ ವತಿಯಿಂದ ಎಂಎಂ ಕಲಾ ಮತ್ತು ವಿಜ್ಞಾನ ಮಹಾವಿದ್ಯಾಲಯದಲ್ಲಿ ಆಯೋಜಿಸಿದ್ದ ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ವಿರೋಧಿ ದಿನಾಚರಣೆ ನಿಮಿತ್ತ ಜಾಗೃತಿ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಗಾಂಜಾ, ಬೀಡಿ, ಸಿಗರೆಟ್ ಇವುಗಳನ್ನು ಹೊರತುಪಡಿಸಿ ವೈಟ್ನರ್, ಫೆವಿಕಾಲ್, ವಿಕ್ಸ್, ಜಂಡುಬಾಮ್, ಚರಸ್ ಕೂಡ ಹಾನಿಕಾರಕ ಮಾದಕ ವಸ್ತುಗಳು. ಇವುಗಳ ಬಳಕೆ ಕಡಿಮೆ ಮಾಡಬೇಕು. ಇಂದಿನ ದಿನದಲ್ಲಿ ಅಪಘಾತವಾಗುತ್ತಿರುವವರಲ್ಲಿ ಶೇಕಡಾ ಅರವತ್ತು ಯುವ ಜನತೆಯೇ ಇದ್ದಾರೆ. ವಾಹನ ಚಲಾಯಿಸುವಾಗ ಮೊಬೈಲ್ ಬಳಕೆ ಮಾಡಬಾರದು. ಹೆಚ್ಚಿನ ಮಾಹಿತಿಗಾಗಿ ಪೊಲೀಸ್ ಠಾಣೆಯನ್ನು ಭೇಟಿ ಮಾಡಬಹುದು ಎಂದರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಕಾಲೇಜಿನ ಪ್ರಭಾವಿ ಪ್ರಾಚಾರ್ಯ ಜಿಟಿ ಭಟ್, ಇಂದು ಯುವ ಜನತೆ ತಮ್ಮ ನಿಷ್ಕಾಳಜಿಯಿಂದ ದುಶ್ಚಟಗಳಿಗೆ ಬಲಿಯಾಗಿ ಜೀವನಕ್ಕೆ ಕಾಲಿಡುವ ಪೂರ್ವದಲ್ಲಿಯೇ ಸಾವನ್ನಪ್ಪುತ್ತಿದ್ದಾರೆ. ಉತ್ತಮ ಜೀವನವನ್ನು ನಡೆಸಬೇಕು. ಬಾಳಿ ಬದುಕಬೇಕಾದ ನೀವು ನಿಮ್ಮ ಭವಿಷ್ಯವನ್ನು ನೀವೇ ಹಾಳು ಮಾಡಿಕೊಳ್ಳುತ್ತಿದ್ದೀರಿ. ಮೊಬೈಲ್ಗಳು, ಡ್ರಗ್ಸ್ನಂತಹ ಚಟಗಳು ಕ್ಷಣಿಕ ಖುಷಿಯನ್ನು ನೀಡುತ್ತವೆ. ಅವುಗಳಿಂದ ದೂರವಿರಿ ಎಂದರು. ಈ ಸಂದರ್ಭದಲ್ಲಿ ಮಾರುಕಟ್ಟೆ ಠಾಣೆಯ ಎಎಸ್ಐ ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ತಾಲೂಕು ಕೇಂದ್ರದಲ್ಲಿ ಜನರಿಂದ ದೂರು ಸ್ವೀಕಾರ, ಜಿಲ್ಲಾ ಲೋಕಾಯುಕ್ತರಿಂದ ನೂತನ ಕಾರ್ಯಕ್ರಮ ಶಿರಸಿಯಿಂದಲೇ ಆರಂಭಿಸಿದ ಎಸ್ಪಿ ಕುಮಾರ್ ಚಂದ್ರ. ಉತ್ತರ ಕನ್ನಡ ಜಿಲ್ಲೆಯ ಲೋಕಾಯುಕ್ತರ ವತಿಯಿಂದ ಪ್ರತಿ ತಾಲೂಕಿಗೆ ಭೇಟಿ ನೀಡಿ ಜನರ ಅಹವಾಲು ದೂರುಗಳನ್ನು ಸ್ವೀಕರಿಸುವ ನೂತನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಇದರ ಅಂಗವಾಗಿ ಗುರುವಾರ ಶಿರಸಿಗೆ ಭೇಟಿ ನೀಡಿ ಜನರಿಂದ ದೂರು ಸ್ವೀಕಾರ ಮಾಡಲಾಗಿದೆ. ಲೋಕಾಯುಕ್ತಕ್ಕೆ ಸಾಕಷ್ಟು ದೂರುಗಳು ಬರುತ್ತಿಲ್ಲ, ಜನರು ತೊಂದರೆಯಲ್ಲಿದ್ದರೂ ಸಮಸ್ಯೆಗಳನ್ನು ಹೇಳಿಕೊಳ್ಳಲು ಮುಂದೆ ಬರುತ್ತಿಲ್ಲ ಎಂಬ ಕಾರಣಕ್ಕಾಗಿ ಜನರಲ್ಲಿ ಜಾಗೃತಿ ಮೂಡಿಸಲು ಹಾಗೂ ಜನರ ಸಮಸ್ಯೆಗಳನ್ನು ಬಗೆಹರಿಸಲು ಆಯಾ ತಾಲೂಕಿಗೆ ಭೇಟಿ ನೀಡಲಾಗುತ್ತಿದೆ. ಈ ಹಿನ್ನೆಲೆಯಲ್ಲಿ ಪ್ರತಿ ತಾಲೂಕಿಗೆ ಒಂದು ಅಥವಾ ಎರಡು ದಿನಗಳ ಕಾಲ ಭೇಟಿ ನೀಡಿ ಅಲ್ಲಿಯವರ ಸಮಸ್ಯೆ ಆಲಿಸಿ ಪರಿಹಾರಕ್ಕಾಗಿ ಕ್ರಮ ಕೈಗೊಳ್ಳಲು ಮುಂದಾಗಿರುವುದಾಗಿ ಲೋಕಾಯುಕ್ತ ಎಸ್ಪಿ ಕುಮಾರ್ ಚಂದ್ರ ಹೇಳಿದರು. ಈ ಮೂಲಕ ಲೋಕಾಯುಕ್ತ ಸೇವೆ ನೀಡಲು ಅಧಿಕಾರಿಗಳು ಮುಂದಾಗಿದ್ದಾರೆ. ಲೋಕಾಯುಕ್ತದಲ್ಲಿ ಇದೇ ಮೊದಲ ಬಾರಿಗೆ ಇಂತಹ ಕ್ರಮ ಆಗಿದೆ ಎಂಬುದು ವಿಶೇಷ. ಪಶುಸಂಗೋಪನಾ ಚಟುವಟಿಕೆ ಪ್ರೇರಣೆ ನೀಡಲು ರೈತ ಉತ್ಪಾದಕ ಕಂಪನಿ ಆರಂಭ, ಹಾಲು ಉತ್ಪಾದಕರ ಸಭೆಯಲ್ಲಿ ವಿವೇಕ್ ಹೆಗಡೆ ಬಾಳೆಗದ್ದೆ ಹೇಳಿಕೆ. ಕೃಷಿ ನಿರಂತರ ರೈತ ಉತ್ಪಾದಕ ಕಂಪನಿ ಬಾಳೆಗದ್ದೆ ವತಿಯಿಂದ ತಾಲೂಕಿನ ಕೊಡ್ನಗದ್ದೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಹಾಲು ಉತ್ಪಾದಕರ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಕೊಡ್ನಗದ್ದೆಯ ಹವ್ಯಕ ಸಭಾಭವನದಲ್ಲಿ ಇತ್ತೀಚೆಗೆ ನಡೆದ ಸಭೆಯಲ್ಲಿ ಕಂಪನಿಯ ಎಂಡಿ ವಿವೇಕ್ ಹೆಗಡೆ ಬಾಳಿಗದ್ದೆ ಸಭೆಯನ್ನುದ್ದೇಶಿಸಿ ಮಾತನಾಡಿ, ಕೃಷಿ ನಿರಂತರ ಸಂಸ್ಥೆ ರೈತರಲ್ಲಿ ಸಮಗ್ರ ಕೃಷಿಯ ಒಂದು ಭಾಗವಾದ ಪಶು ಸಂಗೋಪನಾ ಚಟುವಟಿಕೆಯನ್ನು ಪ್ರೇರೇಪಿಸಲು ನಬಾರ್ಡ್ ಮತ್ತು ಪ್ರಗತಿ ಮಿತ್ರ ರೈತ ಉತ್ಪಾದಕ ಕಂಪನಿ ಬಾಳೆಗದ್ದೆ ಇವರ ಸಂಯುಕ್ತ ಆಶ್ರಯದಲ್ಲಿ ರಚಿಸಲ್ಪಟ್ಟಿರುವ ಉತ್ಪಾದಕ ಕಂಪನಿಯಾಗಿರುತ್ತದೆ. ರೈತ ಉತ್ಪಾದಕ ಸಂಸ್ಥೆಯೊಂದು ಮತ್ತೊಂದು ರೈತ ಉತ್ಪಾದಕ ಸಂಸ್ಥೆಯನ್ನು ಪ್ರವರ್ತಿಸುತ್ತಿರುವುದು ದೇಶದಲ್ಲಿ ಇದೇ ಮೊದಲಾಗಿರುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸುಮಾರು ನಲವತ್ತಕ್ಕೂ ಹೆಚ್ಚು ಕೃಷಿಕರು ಮತ್ತು ಕೊಡ್ನಗದ್ದೆ ಹಾಲು ಉತ್ಪಾದಕ ಸಂಘದ ಅಧ್ಯಕ್ಷ ವಿನಾಯಕ್ ಹೆಗಡೆ ಗೋಡೆಮನೆ ಹಾಗೂ ಕಕ್ಕಳ್ಳಿ ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷ ಸುಬ್ರಾಯ್ ಹೆಗಡೆ ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮವನ್ನು ಕೃಷಿ ನಿರಂತರ ರೈತ ಉತ್ಪಾದಕ ಕಂಪನಿ ಮುಖ್ಯ ಕಾರ್ಯನಿರ್ವಾಹಕ ಪ್ರಜ್ವಲ್ ಹೆಗಡೆ ಅಲ್ಲಿಗೆ ನಿರೂಪಿಸಿದರು.